ಅನುಮಾನ, ಅನುಮಾನಕ್ಕೊಳಪಟ್ಟಂಥ ಮನುಷ್ಯ ಒಂದಿಷ್ಟು ತಿರಸ್ಕಾರಗಳನ್ನು ಕೂಡ ಪಡಿಲೇಬೇಕಾಗತ್ತೆ ಸಮಾಜದಲ್ಲಿ. ಇನ್ನು ಅವಮಾನ, ಅವಮಾನಕ್ಕೊಳಪಟ್ಟಂಥ ಮನುಷ್ಯ ಒಂದಿಷ್ಟು ಅದ್ವಿತೀಯ ಸಾಧನೆ ಮಾಡೋದಕ್ಕೆ ಒಂದು ಹೆಜ್ಜೆ ಮುಂದಿಡಲೇಬೇಕಾಗತ್ತೆ. ಇನ್ನು ಅನುಭವ, ಸರಿಯಾದ ಅನುಭವ ಯಾರಿಗಾಗಿರುತ್ತೋ ಅವನು ಒಂದಿಷ್ಟು ತಪ್ಪುಗಳನ್ನು ತಪ್ಪಿಸಿ ಸರಿದಾರಿಗೆ ಹೋಗುವಂಥ ಪ್ರಯತ್ನಗಳನ್ನು ಮಾಡ್ತಾನೆ. ಓಹೋ, ಹಾಗಾದ್ರೆ ನೀನು ಹೇಳೋ ಪ್ರಕಾರ ಈ ಅವಮಾನ ಆದರು, ಅನುಮಾನಕ್ಕೊಳಪಟ್ಟವರು, ಅನುಭವ ಸರಿಯಾದ ಅನುಭವ ಪಡೆದವರು ಈ ಸಮಾಜನ ತಿದ್ದಬೇಕಾಯ್ತು, ತೀಡ್ಬೇಕಾಯ್ತಲ್ವಾ? ಹಾಗಾದ್ರೆ ಉದಾಹರಣೆ ತಗೊಳ್ಬೇಕು ಅಂದ್ರೆ, ಸರಿಯಾದ ಆಸ್ಪತ್ರೆ ಇಲ್ಲ, ಆಸ್ಪತ್ರೆ ಇಲ್ಲ ಅಂತ ನಮ್ಮ ಅಪ್ಪಗೆ ಅನುಭವ ಅನುಭವ ಇರ್ಲಿಲ್ವಾ? ಸರಿಯಾದ ಶಿಕ್ಷಣ ಸಿಗ್ತಾ ಇಲ್ಲ, ನಮ್ಮಮ್ಮಗೆ ಸರಿಯಾದ ಶಿಕ್ಷಣ ಇಲ್ಲ ಅಂತ ಗೊತ್ತಾಗ್ತಿರ್ಲಿಲ್ವಾ? ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನೋದು ನಮ್ಮ ತಾಯಿಗೋ ಅಣ್ಣನಿಗೋ ಚಿಕ್ಕಮ್ಮಗೋ ದೊಡ್ಡಮ್ಮಗೋ ಗೊತ್ತಿರ್ಲಿಲ್ವಾ? ಅವರೆಲ್ಲ ಅನುಭವಿಸಿಲ್ವಾ? ಹಾಗಾದ್ರೂ ಕೂಡ ಅವೆಲ್ಲ ಹಾಗೆ ನಡೀತದ ತಾನೆ, ಅದ್ರಲ್ಲೇನು ಬದಲಾವಣೆ ಆಗಿದೆ? ಅನುಭವ ನಮ್ಮನ್ನ ಇನ್ನೂ ಮೇಲ್ಸ್ತರಕ್ಕೆ, ತಪ್ಪುಗಳನ್ನ ಸರಿಪಡಿಸ್ಕೊಂಡು ಮೇಲ್ಸ್ತರಕ್ಕೆ ಹೋಗೋದಕ್ಕೆ ಎಡೆ ಮಾಡ್ಕೊಡ್ಬೇಕಾಯ್ತಲ್ಲ, ಅದಾಗಿಲ್ವಲ್ಲ? ಕರೆಕ್ಟ್, ನೀವ್ ಹೇಳ್ತಾ ಇರೋದು ಕರೆಕ್ಟ್. ಇಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಮ್ಯಾಜಿಕ್ ಇದೆ. ನನಗಾದ ಅನುಮಾನ, ನನಗಾದ ಅವಮಾನ, ನನಗಾದ ಅನುಭವಗಳನ್ನ, ಓ ನನಗ್ ಮಾತ್ರ ಇದಾಗಿದೆ, ನನಗಿದನ್ನ ಸರಿಪಡಿಸ್ಕೊಳ್ತೀನಿ ಅಂತ ಒಂದಿಷ್ಟು ಕೆಟ್ಟ ಸ್ವಾರ್ಥಕ್ಕೊಳಪಟ್ಟು ನನಗ್ ಮಾತ್ರ ಅದನ್ನ ಸರಿಪಡಿಸ್ಕೊಂಡ್ರೆ ಸಾಕು ಅಂತ ಏನಿರ್ತೀವಲ್ಲ, ಅವರೆಲ್ಲ ಈ ರೀತಿ ಇವತ್ತಿನ ಸಮಸ್ಯೆಗಳಿಗೆ ಕಾರಣಭೂತರು ಅಂತ ಅಂತ ಹೇಳಿದ್ರು ತಪ್ಪಾಗಲ್ಲ. ಏ ಅದನ್ನೆಲ್ಲ ಮಾಡೋದಕ್ಕೆ ಒಳ್ಳೆ ಶಕ್ತಿ ಇರ್ಬೇಕು ಮರೆಯ, ನಾವು ದೇವರಾಗಿರ್ಬೇಕು ಅದನ್ನೆಲ್ಲ ಮಾಡೋದಕ್ಕೆ. ಅಲ್ಲ, ದೇವರಾಗಿರ್ಬೇಕು ಸರಿ, ಮತ್ತೆ ನೀವು ಯಾವ ದೇವರು, ಆ ನಮ್ ಜಾತಿ ದೇವ್ರ ನಮ್ ಧರ್ಮದ ದೇವ್ರ ಅಂತೇಳಿ ಡೈವರ್ಷನ್ ಆಗ್ಬೇಡ್ರಿ. ಈ ವಿಷಯನೇ ಹಂಗಿದೆ, ಡೈವರ್ಷನ್ ಆಗ್ಬೇಡಿ ದಯವಿಟ್ಟು. ದೇವರಾಗದಿರ್ಲಿ, ನಾವೆಲ್ಲರೂ ಕೂಡ ನಮಗಾದ ತೊಂದರೆಗಳು ಬೇರೆಯವ್ರಿಗೆ ಆಗ್ಬಾರ್ದು ಅಂತ ಏನಾದರೂ ನಿರ್ಧಾರ ಮಾಡಿದ್ದೇ ಕ್ಷಣ ಆದ್ರೆ ನಾವು ದೇವ್ರಿಗಿಂತ ಒಂದ್ ಹೆಜ್ಜೆ ಮೇಲೆ ಹೋಗ್ಬಿಡ್ತೀವಿ. ಏನೊಂದ್ ಹೆಜ್ಜೆ ಮೇಲೆ? ಮನುಷ್ಯರಾಗ್ತೀವಿ. ಆ ದೇವ್ರು ದೊಡ್ಡನಲ್ವಾ, ಮನುಷ್ಯ ದೊಡ್ಡನಾ? ಹೌದು, ನಿಜವಾದ ಮನುಷ್ಯತ್ವ, ನಿಜವಾದ ದೈವತ್ವ ಅಂದ್ರೆ ನಮ್ಮೊಳಗೆ ನಾವು ದೈವನ ಕಂಡ್ಕೊಳ್ಳೋಂಥದ್ದು. ನಾವು ಎಲ್ಲಿವರೆಗೂ ದೈವನ ಆ ಗುಡಿ, ಆ ಗೋಪುರ, ಆ ಚರ್ಚು, ಆ ಮಸೀದಿ, ಆ ಮಂದಿರ ಅಲ್ಲೇ ಕಂಡ್ಕೊಳ್ತೀವೋ ಅಲ್ಲಿವರೆಗೂ ಇದೆಲ್ಲ ಪ್ರಾಬ್ಲಮ್ ಇದ್ದಿದ್ದೆ. ನಮ್ಮೊಳಗೆ ಕಂಡ್ಕೊಳ್ಳುವಂಥ ವಿಷಯಗಳು ಭಾಳಷ್ಟಿದೆ. ಬೆಳಗಿನ ಜಾವ ನಾಲ್ಕು ಗಂಟೆ ನನಗೀಗ ಜ್ಞಾನೋದಯ ಆಗಿದೆ. ಆಸ್ಪತ್ರೆಗೆ ಬಂದಾಗ ಕೆಲವೊಂದು ವಿಷಯಗಳು ಅನಿಸ್ತು, ಅದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಹ್ಮ್ ಹೌದು, ಹ್ಮ್ ಹಾಗಾದ್ರೆ ಇದನ್ನೆಲ್ಲ ಮಾಡೋದಕ್ಕೊಂದು ಶಕ್ತಿ ಬೇಕು, ಆ ಶಕ್ತಿ ಇದ್ದರೆ ಮಾತ್ರ ಮಾಡ್ತಾರೆ, ಹ್ಮ್ ಎಲ್ರಿಗೂ ಆ ಶಕ್ತಿ ಇರಲ್ಲ ಅಂತ ನೀವು ಅನ್ಕೊಬೋದು. ಎಲ್ರಿಗೂ ಆ ಶಕ್ತಿ ಇದೆ, ಎಲ್ರಿಗೂ ಆ ಅವಕಾಶಗಳು ಇದೆ. ಆದ್ರೆ ನಾವೇನ್ ಮಾಡ್ಬಿಡ್ತೀವಿ ಅಂತಂದ್ರೆ, ದೇವ್ರು ಅಂದ್ರೆ ದೇವ್ರು ಅಂತಲೇ ಹೇಳಕ್ಕಾಗತ್ತೆ, ಮತ್ತೆ ನಮಗೆ ಒಂದು ಅಭೂತಪೂರ್ವವಾದ ಶಕ್ತಿನ, ಒಂದು ಪವರ್ನ ನಮಗೆ ಕೊಟ್ಟಿದ್ದಾನೆ. ಆ ಪವರ್ನ ನಾವು ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಈ ಪವರ್ ಇದೆಯಲ್ಲ, ತುಂಬಾ ಬಹಳ ಮುಖ್ಯವಾದದ್ದು. ಆ ಪವರ್ನ ನಾವು ಕರೆಕ್ಟಾಗಿ ಯೂಸ್ ಮಾಡಿದ್ದೇ ಆದ್ರೆ, ಕರೆಕ್ಟಾಗಿ ವೋಟ್ ಹಾಕಿದ್ದೇ ಆದ್ರೆ, ನೀವೇನಾದರೂ ಸರಿಯಾದ ವ್ಯವಸ್ಥೆ, ಸರಿಯಾದ ಮೂಲಭೂತ ಸೌಕರ್ಯಗಳು ಬೇಕು ಅಂತ ವೋಟ್ ಹಾಕಿದ್ದೇ ಆದ್ರೆ, ನಿಜವಾಗಿಯೂ ಕೂಡ ಇನ್ನೊಬ್ರಿಗೆ ಆ ತೊಂದರೆ ಆಗ್ಬಾರ್ದು ಅಂತ ಏನಾದರೂ ನೀವು ಮನಸ್ಸು ಮಾಡಿದ್ದೇ ಆದ್ರೆ ಬಹಳಷ್ಟು ಕಷ್ಟಪಡಬೇಕಾಗಿಲ್ಲ. ಸಿಂಪಲ್ ಇದೆ. ನಿಮ್ಮ ಚುನಾವಣೆ ಸಮಯ ಬಂದಾಗ ಇಲ್ಲಿಂದ ಅಲಾರಾಮ್ ಇಟ್ಕೊಳ್ಳಿ. ನಿಮಗೆ ರೋಡ್ ಸರಿ ಇಲ್ಲ, ಹಾಂ ಬರ್ದಿಟ್ಕೊಳ್ಳಿ. ರಸ್ತೆ ಸರಿ ಇಲ್ಲ, ಬರ್ದಿಟ್ಕೊಳ್ಳಿ. ವಿದ್ಯುತ್ ಸರಿ ಇಲ್ಲ, ಬರ್ದಿಟ್ಕೊಳ್ಳಿ. ಮೂಲಭೂತ ಸೌಕರ್ಯಗಳು ಸರಿ ಇಲ್ಲ, ಬರ್ದಿಟ್ಕೊಳ್ಳಿ. ಶಿಕ್ಷಣ ಸರಿ ಇಲ್ಲ, ಆಸ್ಪತ್ರೆ ಸರಿ ಇಲ್ಲ, ಬರ್ದಿಟ್ಕೊಳ್ಳಿ. ಎಲ್ಲವಕ್ಕೂ ಒಂದು ಅಲಾರಾಮ್ ಇಟ್ಕೊಳ್ಳಿ. ಈ ಓಟ್ ಹಾಕ ಅಂತ ಅಲಾರಾಮ್ ಇಟ್ಕೊಳ್ಳಿ. ಆ ಅಲಾರಾಮ್ ದಿನ ಅಲಾರಾಮ್ ಹೊಡೆಯುತ್ತೆ ಕಣ್ರಿ. ಅವತ್ತು ಸರಿಯಾಗಿ ಓಟ್ ಹಾಕ್ರಿ. ಸರಿಯಾಗಿ ಓಟ್ ಹಾಕಿದ್ರೆ ನೀವು ಕೂಡ ನಿಮ್ಮೊಳಗೂ ಕೂಡ ಆ ದೈವನ ನೋಡ್ಬೋದು. ಓಕೆ, ಮನುಷ್ಯನೂ ಕೂಡ ದೇವರಾಗ್ತಾನೆ. ಯಾವಾಗ? ಒಳ್ಳೆ ಕೆಲಸ ಮಾಡಿದಾಗ. ಇದಕ್ಕೆ ಎಕ್ಸಾಂಪಲ್ ಇದೆಯಲ್ವಾ? ಖಂಡಿತ. ಹ್ಮ್ ನಮ್ಮನ್ನ ಮೂಲಭೂತ ಸೌಕರ್ಯಗಳನ್ನೇ ಸಿಗದಂಗೆ ಅಲ್ಲೇ ಯೋಚನೆ ಮಾಡ್ತಿರ್ಬೇಕು, ಅಲ್ಲೇ ಗಿರ್ಗಿಟ್ಲೆ ಹೊಡಿತಿರ್ಬೇಕು. ಏಯ್, ನಾನು ಬೇರೆದ್ರ ಕಡೆ ಮಾತಾಡಲೇಬಾರ್ದು, ಬೇರೆದ್ರ ಕಡೆ ಗಮನನೇ ಹರಿಸ್ಬಾರ್ದು ಅಂತ ಒಂದಿಷ್ಟು ವ್ಯವಸ್ಥೆ ರೂಪಿತವಾಗಿದೆ. ಅದನ್ನು ನಾನು ಹೊಸ್ದಾಗಿ ಹೇಳ್ಬೇಕಾಗಿಲ್ಲ, ನಿಮಗೂ ಗೊತ್ತು. ಆ ರೀತಿ ಮಾಡೋದಕ್ಕೆ ಒಂದಿಷ್ಟು ಬೇರೆ ಬೇರೆ ವಿಷಯಗಳನ್ನ ನಿಮಗೆ ತುಂಬೋದಕ್ಕೆ, ಅದನ್ನು ನಾನು ಬಾಯಿ ಬಿಟ್ಟು ಹೇಳಬೇಕು ಅಂದರೆ ನಿಮಗೆ ತೋರಿಸ್ಬೇಕಾದನ್ನ ತೋರಿಸ್ತಾ ಇಲ್ಲ, ಹೇಳ್ಬೇಕಾದನ್ನ ಹೇಳ್ತಾ ಇಲ್ಲ, ನೋಡ್ಬೇಕಾದನ್ನ ನೋಡಿಸ್ತಾ ಇಲ್ಲ, ಬೇರೆ ಬೇರೆ ವಿಷಯಗಳನ್ನೇ ನೋಡಿಸ್ತಾ ಇದ್ದಾರೆ. ಮಾಧ್ಯಮಗಳು ಕೂಡ ನಿಮ್ಮನ್ನು ಬ್ಯುಸಿಯಾಗಿಟ್ಟಿದ್ದಾವೆ. ಅದು ಬೇರೆ ಬೇರೆ ಮಾಧ್ಯಮಗಳು ಕೂಡ ಆಗಿರ್ಬೋದು. ಅದಕ್ಕೆ ಸಂವಿಧಾನ ಕೊಟ್ಟಂತ ಈ ಪವರ್ ಏನಿದೆ, ಆ ಪವರ್ನ ಯೂಸ್ ಮಾಡಿ ಸರಿಯಾದ ವಿಚಾರಗಳಿಗೆ ಮತ ಹಾಕಿ ನಿಮಗಾದ ಅವಮಾನಗಳು, ನಿಮಗಾದ ಅನುಮಾನಗಳು, ನಿಮಗಾದ ತೊಂದರೆಗಳು, ನಿಮಗಾದ ಅನುಭವಗಳು, ಕೆಟ್ಟ ಅನುಭವಗಳು ಬೇರೆಯವ್ರಿಗೆ ಆಗದೆ ಇರುವಂತೆ ನೀವು ಮಾಡಬಲ್ಲರಿ. ನಿಮಗೂ ಆ ಶಕ್ತಿ ಇದೆ. ಆ ಶಕ್ತಿ ಸಂವಿಧಾನದಲ್ಲಿ ನಿಮಗಿದೆ, ಅದನ್ನು ಕೊಟ್ಟಿದ್ದಾರೆ.
ಅದನ್ನು ಮರ್ತು ಬಿಟ್ಟಿದ್ದೀವಿ. ಪದೇ ಪದೇ ಎಚ್ಚೆತ್ಕೊಳ್ಳಿ. ಯಾರೋ ತೊಂಬತ್ತು ವರ್ಷ, ನೂರು ವರ್ಷ ಆಗಿರೋರು ನನಗೊಂದು ಚಾನ್ಸ್ ಕೊಡ್ರಿ ಅಂತ ಕೇಳ್ತಾರೆ, ನಿಮ್ಮನ್ನೆಲ್ಲ ಉದ್ಧಾರ ಮಾಡ್ತೀನಿ ಅಂತ. ನೀವು ನಂಬ್ತೀರಾ? ಹೆಂಗೆ ಸಾಧ್ಯ? ಯಾರೋ ಪಕ್ಷ ಬೆಳೆಸ್ತೀನಿ ಅಂತಾರೆ, ಯಾರೋ ನನಗೊಂದು ಈ ಸರಿ ನೀವು ಆಶೀರ್ವಾದ ಮಾಡ್ರಿ ಅಂತೀರ. ಇದಲ್ಲ, ನೀನು ಕೆಲಸ ಮಾಡ್ದಂಗಿದ್ರೆ ಕೆಳಗಿಳಿತೀಯನಪ್ಪ, ನೀನೇನು ಕೆಲಸ ಮಾಡ್ತೀಯಪ್ಪ, ನಿನಗೆ ದುಡ್ಡು ಕೊಟ್ಟಿದ್ದೀನಪ್ಪ, ನನ್ನ ಸಂಬ ನಾನು ನಿನಗೆ ಸಂಬಳ ಕೊಡ್ತಿದ್ದೀನಪ್ಪ, ಈ S O P standard operating procedure ಪ್ರಕಾರ ನೀನು ಕೆಲಸ ಮಾಡ್ತೀಯನಪ್ಪ, ಮಾಡ್ದಂಗಿದ್ರೆ ಕೆಳಗಿಳಿತೀಯನಪ್ಪ, ರೈಟ್ ಟು ರೀಕಾಲ್ ಇದೆಯೇನಪ್ಪ ಕೇಳೋಣ. ಎಮ್ ಎಲ್ ಎ ಬಂದ ತಕ್ಷಣ ಹೂನಾರ ಹಾಕೋದಿರಲಿ, ಆ್ಯಪಲ್ ಹಾರ ಹಾಕ್ತಿದ್ದೀವಿ. ಕೆ ಜಿ ಆ್ಯಪಲ್ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕ್ರಾಸ್ ಆಗಿದೆ. ಸಾವಿರಾರು ರೂಪಾಯಿ ಕೆ ಜಿ ಹಾಕಿ ಆ್ಯಪಲ್ ಹಾರ ಹಾಕಿ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಅವನು ನಿಮ್ಮನ್ನು ಏನು ಮಾಡ್ತಾ ಇದ್ದಾನೆ ಯೋಚನೆ ಮಾಡಿ. ಆದಷ್ಟು ಬೇಡವಾದ ವಿಚಾರಗಳಿಂದ ದೂರ ಇರಿ, ಬೇಕಾಗಿರೋ ವಿಚಾರಗಳಿಗೆ ಹತ್ರ ಆಗಿ. ಇದು ನಿಮಗೆ ಬೇಕಾಗಿರೋ ವಿಚಾರ, ಇದು ನಿಮಗೆ ತುಂಬ ನಿಮ್ಮ ಏನು ತೊಂದರೆಗಳನ್ನು ಸಾಲ್ವ್ ಮಾಡುವಂಥ ವಿಚಾರ. ಓಕೆ, ನನಗೆ ಹೇಳ್ಬೇಕು ಅನ್ನಿಸ್ತು, ಹೇಳಿದ್ದೀನಿ. ಹಾಗಾದ್ರೆ ನಮಗೆ ಹೇಳೋಕ್ಕಾಗುತ್ತೇನಪ್ಪ, ನಾವೆಲ್ಲ ಇದನ್ನು ವಿಡಿಯೋ ಮಾಡಿ ಹೇಳೋವಷ್ಟು ಧೈರ್ಯವಂತರಲ್ಲಪ್ಪ ಅಂದರೆ, ನಾನು ಹೇಳ್ದ್ನಲ್ಲ, ಎಲ್ಲ ಸಮಸ್ಯೆಗಳನ್ನು ಬರೆದಿಟ್ಕೊಳ್ಳಿ, ಒಂದಿನ ಅಲ್ರಾಮ್ ಇಟ್ಕೊಳ್ಳಿ, ಕರೆಕ್ಟಾಗಿ ಬೆಳಗ್ಗೆ ಎದ್ದು ಹೋಗಿ ಅವತ್ತು ವಿಚಾರಗಳಿಗೆ ಓಟ್ ಹಾಕಿ. Thank you.